ನಮಸ್ಕಾರ ಆತ್ಮೀಯ SSLC ಪರೀಕ್ಷೆ ಬರೆಯುತ್ತಿರುವಂತಹ ವಿದ್ಯಾರ್ಥಿಗಳೇ, ನೋಡ್ರಿ, ನೀವೆಲ್ಲ ಈಗ ಪರೀಕ್ಷೆಯ ಹೊಸ್ತಿಲ್ನಲ್ಲಿದ್ದೀರಿ. ಸುಮಾರು 60 ಅಥವಾ 60ಕ್ಕಿಂತ ಹೆಚ್ಚು ದಿನಗಳು ಉಳಿದಿದ್ದಾವೆ. 6 ವಿಷಯಗಳ ಪರೀಕ್ಷೆಯನ್ನು ಬರೀಬೇಕು. ಬಹಳಷ್ಟು ಲೆಕ್ಕಾಚಾರ ಹಾಕ್ತಾ ಕೂತ್ಕೊಂಡ್ರೆ ನಮಗೆ ಪರೀಕ್ಷೆಗೆ ತಯಾರಾಗೋದು ಬಹಳಷ್ಟು ಒತ್ತಡ ಅಂತ ಅನಿಸ್ತದೆ. ಅದೆಲ್ಲ ಒತ್ತಡವನ್ನು ತೆಗೆದುಹಾಕಿ ಅದರಲ್ಲಿ ನಮ್ಮ ಗಣಿತ ಪರೀಕ್ಷೆಯನ್ನ ಯಾವ ರೀತಿ ಅತ್ಯಂತ ಸರಳವಾಗಿ ನಾವು ಗಣಿತ ವಿಷಯದಲ್ಲಿ 40 ಅಂಕಗಳನ್ನು ಪಡೆದುಕೊಳ್ಬೋದು ಅನ್ನೋದನ್ನು ನಾವಿಲ್ಲಿ ನೋಡೋಣ ಮಕ್ಕಳೇ. ಅದಕ್ಕೆ ನಾನು ಒಂದು ಸ್ಲೋಗನನ್ನು ಹಾಕಿದ್ದೀನಿ, we can win ಅಂತ. ನಾವು ಪರೀಕ್ಷೆ ಬರೆದು ಅದನ್ನು ಪಾಸ್ ಆದರೆ ನಾವು ವಿನ್ ಆದಂಗೆನೆ ಅಂತ ಅಂದ್ಕೊಂಡು ನಾವು ಆರಂಭ ಮಾಡಿದರೆ ಯಾವುದೂ ಕೂಡ ಅಸಾಧ್ಯ ಇಲ್ಲ. ಅದಕ್ಕಾಗಿ ಟಾರ್ಗೆಟ್ 40 ಅಂತ ನಾವು ತಗೊಳ್ಳೋಣ. ಈಗ ಕೇವಲ 16 ದಿನಗಳಲ್ಲಿ ನೋಡಿ, 40 ಅಂಕಗಳನ್ನ ಕೇವಲ 16 ದಿನಗಳಲ್ಲಿ ನಾವು ಗಳಿಸಬಹುದು. ನಮ್ಮ ಪ್ರಿಪರೇಷನ್ ಬಹಳ ಪ್ರಾಪರ್ ಆಗಿರಬೇಕು, ಬಹಳಷ್ಟು ಶಿಸ್ತುಬದ್ಧವಾಗಿ ಯೋಜನೆಗೆ ತಕ್ಕಂತೆ ನಮ್ಮ ಸಿದ್ಧತೆ ಇತ್ತಂದ್ರೆ ನಾವು ಕೇವಲ 16 ದಿನಗಳಲ್ಲಿ ಹೇಗೆ 40 ಅಂಕಗಳನ್ನ ಗಣಿತ ವಿಷಯದಲ್ಲಿ, ಅದು ನಿಮಗೆ ಅನ್ಸಿರ್ಬೋದು, ಈ ವರ್ಷ ಬಹಳಷ್ಟು ಜನ ಹೇಳಿರ್ತಾರೆ ರಚನೆಗಳು ಇಲ್ಲ, ನಿಮಗೆ ಓಜು ನಕ್ಷೆ ಇಲ್ಲ ಅಂತ ಎಲ್ಲ ಹೇಳಿರ್ತಾರೆ. ಆದ್ರೆ ಅದಕ್ಕೆ ಯಾವುದಕ್ಕೂ ಭಯಪಡುವ ಅವಶ್ಯಕತೆ ಇಲ್ಲ. ಓಜು ನಕ್ಷೆ ರಚನೆ ಇಲ್ಲದೆ ಹೋದ್ರೂ ಕೂಡ ಕೆಲವೊಂದು ನಾವು ಪಾರ್ಟ್ಗಳಲ್ಲಿ ಯಾವ ರೀತಿ ಪ್ಲಾನ್ ಮಾಡಿ ಪ್ರಿಪೇರ್ ಮಾಡಿದ್ರೆ 40 ಅಂಕಗಳನ್ನ ಪಡ್ಕೊಳ್ಬೋದು ಅನ್ನೋದನ್ನ ನಾನೀಗ ನಿಮ್ಗೆ ಬಹಳ ಅತ್ಯಂತ ಸರಳವಾಗಿ ಹೇಳ್ಕೊಡ್ತೀನಿ ಮಕ್ಕಳೇ. ಇಲ್ಲಿ ನೋಡ್ರಿ, ಕೇವಲ 16 ದಿನಗಳಲ್ಲಿ 40 ಅಂಕ ಗಳಿಸಬಹುದಾ ಅಂತ ಪ್ರಶ್ನೆ ಇದೆ. ಹೌದು, ಗಳಿಸಬಹುದು. ಹಾಗಾದ್ರೆ ಹೇಗೆ ಗಳಿಸಬಹುದು ಆ 40 ಅಂಕಗಳನ್ನ? ಡೇ 1 ದಿಂದ ನಾವು ಆರಂಭ ಮಾಡೋಣ. ಏನಂದ್ರೆ ಈ ವರ್ಷ ಇಲಾಖೆಯವರು ಏನ್ ಹೇಳಿದಾರೆ ಅಂದ್ರೆ, ಪ್ರತಿ ವರ್ಷ ಹೇಳದೇ ಇರುವಂತಹ ಒಂದು ಅಂಶವನ್ನ ಹೇಳಿದ್ದಾರೆ. ಏನಂದ್ರೆ ಅದು ಪ್ರಶ್ನೆ ಪತ್ರಿಕೆಯಲ್ಲಿ ಇರಲೇಬೇಕಾದ ಅಂಶಗಳು ಅಂತ 13 ಅಂಶಗಳನ್ನ ಕೊಟ್ಟಿದ್ದಾರೆ. ಆ 13 ಅಂಶಗಳ ಮೇಲೆ ನಾವು 16 ದಿನಗಳ ಯೋಜನೆಯನ್ನ ಸಿದ್ಧಪಡಿಸಿಕೊಂಡಿದ್ದೀವಿ. ನೋಡ್ರಿ, ಡೇ 1 and 2 2 ದಿನಗಳ ಒಂದು ಯೋಜನೆ ಏನಿರಬೇಕು ಅಂದ್ರೆ, ಫಸ್ಟ್ ನಾವು ಸಮಾಂತರ ಶ್ರೇಣಿಗಳು ಅನ್ನುವಂಥ ಅತ್ಯಂತ ಸರಳವಾದ ಕಾನ್ಸೆಪ್ಟ್ನಲ್ಲಿ ಒಂದು ಎನ್ನನೇ ಪದ ಕಂಡುಹಿಡಿಯುವುದು ಅಥವಾ ಎನ್ ಪದಗಳ ಮೊತ್ತವನ್ನ ಕಂಡುಹಿಡಿಯುವ ಲೆಕ್ಕಗಳನ್ನ ನೀವೆಲ್ಲರೂ ಸಾಕಷ್ಟು ಲೆಕ್ಕಗಳನ್ನ ಮಾಡಿರ್ತೀರಿ. ನಮ್ಮೆಲ್ಲ ಶಿಕ್ಷಕ ಮಿತ್ರರು ಆ ಲೆಕ್ಕಗಳನ್ನ ಸಾಕಷ್ಟು ರೂಢಿ ಮಾಡಿಸಿರ್ತಾರೆ. ಆದರೂ ಕೂಡ ಮೊದಲನೇ ದಿನ ನೀವು AN ಮೇಲೆ ಲೆಕ್ಕಗಳನ್ನ ಬಿಡಿಸಬೇಕು. ಅಂದ್ರೆ ಎನ್ನನೇ ಪದ ಕಂಡುಹಿಡಿಯುವ 10 ಲೆಕ್ಕಗಳನ್ನ ಸೂತ್ರವನ್ನ ಬಳಸಿ ಬಿಡಿಸಬೇಕು. ಹಾಗಾದ್ರೆ ಎರಡನೇ ದಿನ ನೀವು ಏನ್ ಮಾಡ್ಬೇಕಂದ್ರೆ ಎನ್ ಪದಗಳ ಮೊತ್ತ ಅಂದ್ರೆ SN ಮೇಲಿರುವ ಲೆಕ್ಕಗಳನ್ನ 10 ಲೆಕ್ಕಗಳನ್ನ ನೀವು ಎರಡನೇ ದಿನ ಬಿಡಿಸಬೇಕು. ಹಾಗಾದ್ರೆ ಈ 1 ಮತ್ತು ಎರಡನೇ ದಿನಗಳಲ್ಲಿ ನಾವು 2 ಅಂಕಗಳನ್ನ ನಮ್ಮ ಕಿಸೆಯೊಳಗೆ, ನಮ್ಮ ಜೇಬಿನೊಳಗೆ ನಾವು ಇಟ್ಕೊಂಡು ಬಿಡಬಹುದು. ನಾವು 2 ಅಂಕಗಳನ್ನ ಆಲ್ರೆಡಿ ಪ್ರಿಪೇರ್ ಮಾಡ್ದಂಗಾಯ್ತು 2 ದಿನಗಳಲ್ಲಿ. ಮುಂದೆ ನೋಡಿದ್ರೆ ಈಗ ಮೂರನೇ ದಿನ, ನಮ್ಮ ಮೂರನೇ ದಿನಕ್ಕೆ ನಾವು ಪ್ರಶ್ನೆ ಪತ್ರಿಕೆಯಲ್ಲಿ ಇರಲೇಬೇಕಾದ 2 ಅಂಕದ ಪ್ರಶ್ನೆ ಇದು. ಅದು ಯಾವುದಂದ್ರೆ 2 ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಪಾಠದಿಂದ ವರ್ಜಿಸುವ ವಿಧಾನ ಅಂತ ಬರ್ತದೆ. ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನು ಕಂಡುಹಿಡಿಯೋದು ಆ ಒಂದು ಬಹಳ ಸರಳವಾದ ವಿಧಾನ ಇದೆ. ಆ ವಿಧಾನದ ಲೆಕ್ಕಗಳನ್ನ ನೀವು ರೂಢಿ ಮಾಡ್ಕೊಳ್ಬೇಕು. ಅಲ್ಲೂ ಕೂಡ ನೀವು ದಿನಕ್ಕೆ 10 ಲೆಕ್ಕಗಳಂತೆ ರೂಢಿ ಮಾಡ್ಕೊಂಡ್ರೆ ಅಂದ್ರೆ 2 ಅಂಕಗಳು ನಿಮಗೆ ಫಿಕ್ಸ್ ಆಗಿ ಬರ್ತವೆ. ಹಂಗಾದ್ರೆ ಈಗ ನಾವು 3 ದಿನಗಳಲ್ಲಿ 4 ಅಂಕಗಳನ್ನ ಗಳಿಸುವುದಕ್ಕೆ ನಾವೇನಾದಿವಿ, ಸಿದ್ಧರಾದಿವಿ ಅಂತ. ಓಕೆ, ನೆಕ್ಸ್ಟ್ ಹಂಗಾದ್ರೆ ಈಗ 3 ದಿನಗಳಾಯ್ತು. 4ನೇ ದಿನಕ್ಕೆ ನೀವು ಏನ್ ಪ್ಲಾನ್ ಮಾಡ್ಕೊಳ್ಬೇಕು ಅಂತಂದ್ರ ಮೂಲಗಳ ಸ್ವಭಾವ ಅಂತ ಬರ್ತದೆ. ಯಾವ ಪಾಠದಲ್ಲಿ ಬರ್ತದೆ ಹೇಳ್ರಿ ಇದು? ವರ್ಗ ಸಮೀಕರಣಗಳು ಪಾಠದಿಂದ ನಿಮಗೆ ಮೂಲಗಳ ಸ್ವಭಾವವನ್ನ ಚರ್ಚಿಸಿ ಅಂತ ಕೇಳ್ತಾರ. ಅಲ್ಲಿ ನೀವು delta equal to b square minus 4ac ಅನ್ನುವಂಥ ಸೂತ್ರವನ್ನ ಬಳಸಿ ಮೂಲಗಳ ಸ್ವಭಾವವನ್ನ ಚರ್ಚೆ ಮಾಡುವ ಲೆಕ್ಕಗಳನ್ನ ನೀವು ಅಲ್ಲಿ ಪ್ರಾಕ್ಟೀಸ್ ಮಾಡ್ತೀರಿ, ಯೋಜನೆಯನ್ನ ಸಿದ್ಧ ಮಾಡ್ಕೊಳ್ತೀರಿ. 10 ಲೆಕ್ಕ, ಇಲ್ಲೂ ಕೂಡ 10 ಲೆಕ್ಕಗಳನ್ನ ಬಿಡಿಸ್ಬೇಕು. ನೋಡ್ರಿ, ನಮಗೆ ಒಂದು ಲೆಕ್ಕವನ್ನ ಬಿಡಿಸಬೇಕಾದ್ರೆ, ಈ 2 ಅಂಕದ ಒಂದು ಲೆಕ್ಕವನ್ನ ಬಿಡಿಸಬೇಕಾದ್ರೆ ನಮಗೆ 4ರಿಂದ 5 ನಿಮಿಷ ಸಮಯ ಹತ್ಬೋದು. ಆ 4ರಿಂದ 5 ನಿಮಿಷ ಸಮಯವನ್ನ ನಾವು ಹೆಂಗ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋಣ ಅಂದ್ರ, ಒಂದು ಲೆಕ್ಕಕ್ಕೆ 4ರಿಂದ 5 ನಿಮಿಷ, 10 ಲೆಕ್ಕಗಳಿಗೆ ಹಂಗಾದ್ರೆ 40ರಿಂದ 50 ನಿಮಿಷ. ಬರೀ 1 ಗಂಟೆಯೊಳಗೆ ನೀವು ಒಂದು 2 ಅಂಕದ ಪ್ರಶ್ನೆಯನ್ನ ನೀವು ಸಿದ್ಧಪಡಿಸಿಕೊಳ್ಬಹುದು ಮಕ್ಕಳೇ. ಅದಕ್ಕಾಗಿ ನಾವು ಈಗ 4ನೇ ದಿನಕ್ಕೆ ಬಂದಿವಿ. ಒಟ್ಟು 6 ಅಂಕಗಳನ್ನ ನಾವು ಪಡ್ಕೊಳ್ಳಿಕ್ಕೆ ನಾವು ಏಬಲ್ ಆದ್ವಿ, ನಾವು ಸಿದ್ಧರಾದ್ವಿ ಅಂತ ಅನಿಸ್ತದೆ. ಈಗ ಐದನೇ ದಿನ 5 ಮತ್ತು 6 ಅಂತ ಹಾಕಿದೀನಿ ನಾನು. ಯಾಕಂದ್ರೆ ಈ ಒಂದು ಪರಿಕಲ್ಪನೆಯೊಳಗ ಈ ಒಂದು 2 ಅಂಕದಲ್ಲಿ ಸಾಧ್ಯತೆಗಳು 3 ಸಾಧ್ಯತೆಗಳದಾವ. ಒಂದು ದೂರ ಸೂತ್ರದ ಮೇಲೆ ಲೆಕ್ಕವನ್ನ ಕೇಳಬಹುದು, ಅದು 2 ಅಂಕಕ್ಕೆ ಬರ್ತದೆ. ಭಾಗ ಪ್ರಮಾಣ ಸೂತ್ರದ ಮೇಲೆ ಲೆಕ್ಕವನ್ನ ಕೇಳ್ಬೋದು, ಅದು ಕೂಡ 2 ಅಂಕಕ್ಕೆ ಬರ್ಬೋದು ಅಥವಾ 3 ಮಾರ್ಕ್ಸಿಗೆ ಇದು ಬರುವಂತ ಸಾಧ್ಯತೆ ಇದೆ. ಆದ್ರೆ ಮಧ್ಯಬಿಂದು ಮತ್ತು ದೂರ ಸೂತ್ರದ ಮೇಲೆ ನಿಮಗ ಲೆಕ್ಕವನ್ನ ಕೇಳಿದ್ರೆ ಆ ದೂರ ಸೂತ್ರ ಮತ್ತು ಮಧ್ಯಬಿಂದು ಸೂತ್ರದ ಮೇಲೆ ಎರಡೇ ಎರಡು ಅಂಕದ ಲೆಕ್ಕ ಬರ್ತದೆ. ಅದಕ್ಕಾಗಿ ಇವುಗಳನ್ನೆಲ್ಲ ಪ್ರಿಪೇರ್ ಮಾಡಲಿಕ್ಕೆ 2 ದಿನಗಳು ಬೇಕಾಗ್ತಾವೆ. ಹಂಗಾರೆ 2 ದಿನಗಳ 40 40 ನಿಮಿಷಗಳು ಅದು 5ನೇ ಮತ್ತು 6ನೇ ದಿನಗಳಲ್ಲಿ ನೀವು ಏನ್ ಮಾಡ್ತೀರಿ, ಅದನ್ನ ಸಿದ್ಧಪಡಿಸ್ಕೊಳ್ತೀರಿ. ಹಂಗಾದ್ರೆ ನಾವೀಗ 8 ಮಾರ್ಕ್ಸ್ಗಳನ್ನ ಪಡೀಲಿಕ್ಕೆ ನಾವು ಸಿದ್ಧರಾಗ್ತೀವಿ. ಎಷ್ಟು? ಕೇವಲ 6 ದಿನಗಳಲ್ಲಿ. ಹಾಗಾದ್ರೆ ಮುಂದೆ 7ನೇ ದಿನ ನಮ್ದು. ಈಗ 1, 2, 3, 4, 5, 6, 7ನೇ ದಿನಕ್ಕೆ ಬಂದು ನಿಂತಿದ್ದೀವಿ. ಇಲ್ಲಿ ನಮಗೆ ಬಹುಪದೋಕ್ತಿಗಳ ಮೇಲೆ ಒಂದು ಫಿಕ್ಸ್ ಆದಂಥ ಲೆಕ್ಕ ಬರುವಂಥ ಸಾಧ್ಯತೆ ಇದೆ. ಸಾಧ್ಯತೆ ಅಲ್ಲ, ಬಂದೇ ಬರ್ತದ. ಅದು ಬಹುಪದೋಕ್ತಿಗಳ ಶೂನ್ಯತೆಗಳನ್ನ ಅಪವರ್ತನ ವಿಧಾನದಿಂದ ಕಂಡುಹಿಡಿಯುವುದು ಅಂತ. ಇಲ್ಲಿ ಒಂದು ಬೆನಿಫಿಟ್ ಏನಿದೆ ನಿಮ್ಗಂದ್ರ, ಬಹುಪದೋಕ್ತಿಗಳ ಶೂನ್ಯತೆಯನ್ನ ಅಪವರ್ತನ ವಿಧಾನದಿಂದ ಕಂಡುಹಿಡಿತೀರಿ. ಅದೇ ರೀತಿ ವರ್ಗ ಸಮೀಕರಣಗಳ ಪಾಠದಲ್ಲಿ ಬರುವಂತಹ ಮೂಲಗಳನ್ನ ಕಂಡುಹಿಡಿಲಿಕ್ಕೂ ಕೂಡ ನೀವು ಅಪವರ್ತನ ವಿಧಾನವನ್ನೇ ಬಳಸ್ತೀರಿ. ಅಲ್ಲಿ ನೀವು ಅಪವರ್ತನ ವಿಧಾನವನ್ನ ಒಂದು ಸಲ ನೀವು ಪ್ರಾಕ್ಟೀಸ್ ಮಾಡಿಕೊಂಡು ಪರ್ಫೆಕ್ಟ್ ಮಾಡ್ಕೊಂಡು ಬಿಟ್ರಿ ಅಂದ್ರೆ ಆವಾಗ ನೀವು ಏನ್ ಮಾಡ್ಬೋದು, ಬಹುಪದೋಕ್ತಿಗಳ ಒಂದು ಶೂನ್ಯತೆ ಕಂಡುಹಿಡಿಯೋದು ಮತ್ತು ಮೂಲಗಳನ್ನ, ವರ್ಗ ಸಮೀಕರಣದ ಮೂಲಗಳನ್ನು ಕೂಡ ಅದೇ ವಿಧಾನದಿಂದ ನೀವು ಕಂಡುಹಿಡಿಲಿಕ್ಕೆ ಸಾಧ್ಯತೆ ಮಕ್ಕಳೇ. ಅದಕ್ಕಾಗಿ ಎಲ್ಲೂ ಕೂಡ 2 ಅಂಕಗಳನ್ನ ನೀವು ಹೆಚ್ಚಿಗೆ ಮಾಡ್ಕೊಂಡ್ರಿ. ಹಂಗಾದ್ರೆ ನಾವೀಗ 10 ಅಂಕ, 40ರಲ್ಲಿ 10 ಅಂಕಕ್ಕೆ ಬಂದು ನಿಂತಿದ್ದೀವಿ. ಈಗ 8ನೇ ದಿನ. 8ನೇ ದಿನ ಅಂದ್ರೆ ನಮ್ಮ ಪ್ರಿಪರೇಷನ್ ಅದ ಹಾಫ್ ಆಫ್ the ಡೇಗೆ ಬಂದಿದ್ದೀವಿ. ಯಾಕಂದ್ರೆ 16 ದಿನ ಅಂತ ನಾನು ಹೇಳಿದ್ದೀನಿ. 16ರಲ್ಲಿ 8ನೇ ದಿನ. 8ನೇ ದಿನ ನಾವೇನ್ ಮಾಡ್ತೀವಿ, ವಾಸ್ತವ ಸಂಖ್ಯೆಗಳು ಅಂತ ಅತ್ಯಂತ ಸರಳ ಮತ್ತು ಅತ್ಯಂತ ಚಿಕ್ಕ ಪಾಠ ನಮ್ಮಲ್ಲಿ ಗಣಿತದಲ್ಲಿ ವಾಸ್ತವ ಸಂಖ್ಯೆಗಳು ಪಾಠ ಬರ್ತದೆ. ವಾಸ್ತವ ಸಂಖ್ಯೆಗಳಲ್ಲಿ ಬಹಳಷ್ಟು ಸಲ ಮಸ ಮತ್ತು ಲಸವನ್ನ ಕಂಡುಹಿಡಿಲಿಕ್ಕೆ ಹೇಳ್ತಾರೆ. ನೀವು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಲಸ ಮತ್ತು ಮಸಗಳನ್ನ ಕಂಡುಹಿಡಿತೀರಿ ಮಕ್ಕಳೇ. ಅದರ ಜೊತೆಗೆ ಬೇರೆ ಪ್ರಶ್ನೆ ಏನು ಕೇಳಬಹುದು ಅಂದ್ರ ವಾಸ್ತವ ಸಂಖ್ಯೆಗಳಿಗೆ ಸಂಬಂಧಿಸಿದ ಪರಿಕಲ್ಪನೆಗಳು ಬರ್ತಾವ. ಅದರಲ್ಲಿ ಬಹಳ ಮುಖ್ಯವಾಗಿ 2 ಪರಿಕಲ್ಪನೆಗಳು ಬರುವ ಸಾಧ್ಯತೆ. ಏನು, ನಮಗೆ ಅಂಕಗಣಿತದ ಮೂಲ ಪ್ರಮೇಯ ಒಂದು, ಆಮೇಲೆ ಸಂಯುಕ್ತ ಸಂಖ್ಯೆಗಳು ಅಂತ ಬಹಳಷ್ಟು ಸಲ ಈ ಪ್ರಶ್ನೆಗಳನ್ನ ಕೇಳ್ತಾರೆ. ಅದಕ್ಕಾಗಿ ಅವುಗಳನ್ನ ತಯಾರಿ ಮಾಡ್ಕೊಳ್ಳಿಕ್ಕೆ ನಿಮಗೆ ಒಂದೇ ದಿನ ಸಾಕು, 2 ದಿನ ಬೇಕಾಗಿಲ್ಲ. ಅದಕ್ಕಾಗಿ ನೀವು ಈ HCF, LCM ಮತ್ತು ಕಾನ್ಸೆಪ್ಟ್ಸ್ ಆಫ್ ರಿಯಲ್ ನಂಬರ್ಸ್ ಅನ್ನು ಮಾಡ್ಕೊಂಡ್ಬಿಟ್ರೆ ನಿಮಗೆ 2 ಅಂಕಗಳು ಆಗ್ತಾವ. ಈಗ ನಾವು 12 ಅಂಕಗಳು 8ನೇ ದಿನಕ್ಕೆ ಬಂದು ನಿಂತಿದ್ದೀವಿ. 8 ದಿನ ನಮ್ದು ಕಂಪ್ಲೀಟ್ ಆದ್ರೆ 12 ಮಾರ್ಕ್ಸ್ ನಾವು ಗೇನ್ ಮಾಡಬಹುದು. ಇನ್ನು 9ನೇ ದಿನ ಇದು ನೋಡ್ರಿ, ಎಷ್ಟು ಸರಳ, ವಾಸ್ತವ ಸಂಖ್ಯೆಗಳು ಪಾಠದಲ್ಲೇ ಬರ್ತದ. ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಇಷ್ಟು ಸರಳ ಅಂದ್ರೆ, ಒಂದು ನೀವು ವರ್ಗಮೂಲ 2 ಅಭಾಗಲಬ್ಧ ಎಂದು ಸಾಧಿಸಿ ಅನ್ನೋದನ್ನ ನೀವು ಕಲ್ತು ಬಿಟ್ರಿ ಅಂದ್ರ ವರ್ಗಮೂಲ 3 ಕೊಡ್ರಿ, ವರ್ಗಮೂಲ 5 ಕೊಡ್ಲಿ, ವರ್ಗಮೂಲ 7 ಕೊಡ್ಲಿ. ಮ್ಯಾಕ್ಸಿಮಮ್ ನಮಗೆ ವರ್ಗಮೂಲ 2, 3 ಮತ್ತು ವರ್ಗಮೂಲ 5ಗಳನ್ನ ಕೊಡ್ತಾರ. ಒಂದು ಸ್ಕೆಲೆಟನ್ ಇದ್ದಂಗಿದೆ ಅದು, ಒಂದು ಅಸ್ಥಿ ಪಂಜರ ಇದ್ದಂಗಿದೆ. ಅದ್ರೊಳಗೆ ನೀವು ಏನ್ ಮಾಡ್ಬೇಕಂದ್ರ ವರ್ಗಮೂಲ 2 ಬಂದಾಗ ವರ್ಗಮೂಲ 2ಕ್ಕೆ ಸಂಬಂಧಿಸಿದ ಸಂಖ್ಯೆಗಳನ್ನ ಹಾಕ್ತಾ ಹೋಗ್ತೀರಿ, ವರ್ಗಮೂಲ 3 ಬಂದಾಗ ಅದಕ್ಕೆ ಸಂಬಂಧಿಸಿದ ಸಂಖ್ಯೆಗಳನ್ನ ಹಾಕ್ತಾ ಹೋಗ್ತೀರಿ, ವರ್ಗಮೂಲ 5 ಬಂದಾಗ ಅದರ ಸಂಖ್ಯೆಗಳನ್ನ ಹಾಕ್ತೀರಿ. ಅಷ್ಟು ಮಾಡಿದಾಗ ಅದನ್ನು ಒಂದೇ ಒಂದು ಪ್ರಿಪೇರ್ ಮಾಡಿದ್ರೆ ನಿಮಗ 3 ಅಂಕಗಳು ಬರುವ ಸಾಧ್ಯತೆ ಇದೆ. 3 ಅಂಕಗಳು ಆ್ಯಕ್ಚುಲಿ 8ನೇ ದಿನಕ್ಕೆ 2 ಅಂಕದ 6 ಪ್ರಶ್ನೆಗಳು ಮುಗಿತಾವ, 3 ಅಂಕದ ಪ್ರಶ್ನೆಗಳು ಬರ್ತಾವ. ಅದರಲ್ಲಿ ಫಿಕ್ಸ್ ಬರಲೇ ಬೇಕಾದ ಒಂದು ಪ್ರಶ್ನೆ ಅಂದ್ರೆ ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ. ಒಂದು ವೇಳೆ ಇದನ್ನ 2 ಅಂಕಕ್ಕೆ ಒಯ್ದ್ರಂದ್ರ ಅವಾಗ ದ್ವಿಪದ ಕರಣಿ ಬರ್ತದ ನಮ್ಗೆ. 2 ಪ್ಲಸ್ ವರ್ಗಮೂಲ 3 ಒಂದು ಅಭಾಗಲಬ್ಧ ಎಂದು ಸಾಧಿಸಿ ಅಂತೇಳಿ ಅವಾಗ ಆಗ್ತದ. ಬಹಳ ನಾವು ಎಕ್ಸ್ಪೆಕ್ಟ್ ಮಾಡಿರೋದು 3 ಅಂಕಕ್ಕನೇ ಈ ಪ್ರಶ್ನೆ ಬರ್ತದೆ ಅಂತೇಳಿ. ಅದಕ್ಕಾಗಿ ನೀವು ಅವನ್ನ ಮೂರೂ ವರ್ಗಮೂಲ 2, ವರ್ಗಮೂಲ 3 ಮತ್ತು ವರ್ಗಮೂಲ 5 ಮೂರೂ ಕೂಡ ಕುತ್ಕೊಂಡು ಪ್ರಾಕ್ಟೀಸ್ ಮಾಡಲಿಕ್ಕೆ ಹಾರ್ಡ್ಲಿ ಅರ್ಧ ಗಂಟೆಗಳು ಸಾಕಾಗ್ತದೆ. ಅರ್ಧ ಗಂಟೆಯಲ್ಲಿ ನೀವು 3 ಅಂಕಗಳ ಪ್ರಶ್ನೆಗೆ ತಯಾರಾಗಬಹುದು. ಈಗ 10ನೇ ದಿನ, ಇನ್ನು 6 ದಿನದಲ್ಲಿ ನೋಡ್ರಿ ನಾವು 40 ಅಂಕ ಗಳಿಸ್ಲಿಕ್ಕೆ ಹೊರಡ್ತಿದ್ದೀವಿ. ಈಗ 10ನೇ ದಿನ ಏನ್ ಮಾಡ್ತೀವಿ? ವೃತ್ತಗಳ ಮೇಲಿನ ಪ್ರಮೇಯ. ಕೇವಲ ಎರಡೇ ಎರಡು ಪ್ರಮೇಯಗಳದಾವ. ಬಹಳಷ್ಟು ಸಲ 99% ಆಫ್ ಟೈಮ್ ಕೇಳಿದಂಥದ್ದು ಬಾಹ್ಯ ಬಿಂದುವಿನಿಂದ ವೃತ್ತ ಕೆಳೆದ ಸ್ಪರ್ಶಕಗಳು ಸಮ ಎಂದು ಸಾಧಿಸಿ, ಅದೇ ಒಂದು ಪ್ರಮೇಯವನ್ನು ಕೇಳಿದ್ದಾರೆ. ಅದಕ್ಕಾಗಿ ಹಂಗಂತ ನಾವು ಇನ್ನೊಂದು ಪ್ರಮೇಯವನ್ನು ಬಿಡುವುದು ಬೇಡ. ಯಾವುದು? ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವಿನ ಕೋನ 90 ಡಿಗ್ರಿ ಆಗ್ತದೆ ಅಂತ ಸಾಧಿಸೋದು ಇದಕ್ಕಿಂತ ಬಹಳ ಈಸಿ ಇದೆ. ಅದಕ್ಕಾಗಿ ನೀವು ಈ ಒಂದು ಪ್ರಮೇಯವನ್ನ ಪ್ರಿಪೇರ್ ಆಗ್ಲಿಕ್ಕೆ ಬಹಳ ಒಂದು ಅರ್ಧ ಗಂಟೆ, ಒಂದು ಸಲ ನೀವು ಆ ಪ್ರಮೇಯ ಹೆಂಗ ಅದು ಸಾಧಿಸಬೇಕು ಅಂತ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಅಂದ್ರೆ ಅದನ್ನ ಪ್ರಾಕ್ಟೀಸ್ ಮಾಡುವುದೇ ಅವಶ್ಯಕತೆ ಇಲ್ಲ. ಅಷ್ಟು ಸುಲಭವಾಗಿ ನೀವು ಪ್ರಮೇಯವನ್ನ ಸಾಧಿಸ್ತೀರಿ. ನಮ್ಮೆಲ್ಲ ಶಾಲೆಗಳಲ್ಲಿ ನಮ್ಮೆಲ್ಲ ಶಿಕ್ಷಕರು ಅದನ್ನ ಬಹಳ ಸರಳವಾಗಿ ನಿಮಗೆಲ್ಲ ಹೇಳ್ಕೊಟ್ಟಿದ್ದಾರೆ ಈಗಾಗಲೇ. ಅದಕ್ಕಾಗಿ ಆ ಪ್ರಮೇಯವನ್ನ ಹೇಳ್ಕೊಡ್ಲಿಕ್ಕೆ ಹೋಗುದಿಲ್ಲ ನಾನಿಲ್ಲಿ. ಅದರಿಂದ ನೀವು 3 ಅಂಕಗಳನ್ನ ಅತ್ಯಂತ ಸರಳವಾಗಿ ಗಳಿಸ್ತೀರಿ ಅಂತ ಆತ್ಮವಿಶ್ವಾಸ ಮತ್ತು ಭರವಸೆ ನನಗೆ ಇದೆ, ನಿಮಗೂ ಕೂಡ ಮಕ್ಕಳೇ ಇದೆ ಅಂತ ನಾನು ಅನ್ಕೊಂಡು ಮುಂದೆ ಹೋಗೋಣ. ಈಗ 10 ದಿನಗಳು ಆಯ್ತು, 3 ಅಂಕದ 2 ಪ್ರಶ್ನೆಗಳಾಯ್ತು. ಈಗ ಒಟ್ಟು 3 ಅಂಕದ ಎಷ್ಟು ಪ್ರಶ್ನೆ ಬರ್ತಾವ ಹೇಳ್ರಿ? ಎಸ್, 9 ಪ್ರಶ್ನೆಗಳು ಬರ್ತಾವ. ಬಟ್ ನಾನು ಅದರಲ್ಲಿ ಹೇಳ್ತಾ ಇರೋದು ನಿಮಗ ಈಗ 2 ಪ್ರಶ್ನೆ ಹೇಳಿದೀನಿ, ಮುಂದೆ ನೋಡ್ರಿ 3ನೇ ಪ್ರಶ್ನೆ ಏನಿದೆ ಅಂತ. ಯಾಕಂದ್ರೆ 9 ಪ್ರಶ್ನೆಗಳನ್ನ ನಿಮಗೆ ತಯಾರು ಮಾಡ್ಲಿಕ್ಕೆ ಟಾರ್ಗೆಟ್ 40ಯಲ್ಲಿ ಇಲ್ಲ, ಅವು ಟಾರ್ಗೆಟ್ 80ಯಲ್ಲಿ ಬರ್ತಾವೆ 9 ಪ್ರಶ್ನೆಗಳು. ನಮಗೆ ಇರೋದು ಟಾರ್ಗೆಟ್ 40 ಅಲ್ಲ. ಅದಕ್ಕಾಗಿ 11 ಮತ್ತು 12ನೇ ದಿನಗಳಲ್ಲಿ 3 ಅಂಕದ ಒಂದು ಪ್ರಶ್ನೆಗೆ ನಾವು ಪ್ರಿಪೇರ್ ಮಾಡ್ಬೋದು. ನೋಡ್ರಿ, ಈ ಒಂದು ಸರಾಸರಿ, ಬಹುಲಕ ಮತ್ತು ಮಧ್ಯಾಂಕ, ಮೀನ್, ಮೀಡಿಯನ್ ಆ್ಯಂಡ್ ಮೋಡ್ ಅಂತ ಬರ್ತದ ನೋಡ್ರಿ. ನನಗೆ ಅನಿಸ್ತದೆ ಎಲ್ಲಾ ಮಕ್ಕಳು ಬಹಳಷ್ಟು ನೀವು 10ನೇ ತರಗತಿ ಕಲಿಯೋದ್ರಲ್ಲೇ ಎಂಜಾಯ್ ಮಾಡಿದ್ದು ಮ್ಯಾಥ್ಸ್ ಅಂದ್ರೆ ಇದೇ ಪಾರ್ಟಲ್ಲಿ ಅಂತ ನಾನು ಅನ್ಕೊಳ್ತೀನಿ. ಯಾಕಂದ್ರ ಬಹಳ ಸರಳವಾಗಿ ಸಿಂಪಲ್ ಗುಣಾಕಾರ ಮತ್ತು ಸಿಂಪಲ್ ಕೂಡಿಸುವ ಒಂದು ಕ್ರಿಯೆಯಿಂದ ಒಂದು ಸಣ್ಣ ಸೂತ್ರವನ್ನ ನೀವು ಬ್ಯಾಟ್ ಮಾಡಿಬಿಟ್ರೆ ಇದನ್ನ ಲೆಕ್ಕಗಳನ್ನ ಈಸಿಯಾಗಿ ಬಿಡಿಸ್ಬೋದು. ಇದರಲ್ಲಿ ಇನ್ನೂ ಒಂದು ನೀವು ಕ್ಲೂ ಹಿಂಟನ್ನು ಬಳಸ್ಬೋದು. ಏನಂದ್ರ ಯಾವ್ದಾದ್ರು ಎರಡನ್ನ ಪರ್ಫೆಕ್ಟ್ ಮಾಡ್ಕೊಳ್ಳೋದು. ಯಾಕಂದ್ರ ಆದಷ್ಟು ಇಲ್ಲಿ ಅಥವಾ ಅನ್ನುವಂಥ ಲೆಕ್ಕ ಬರ್ತದೆ. ಅಂದ್ರೆ ಸರಾಸರಿ ಅಥವಾ ಬಹುಲಕ, ಸರಾಸರಿ ಅಥವಾ ಮಧ್ಯಾಂಕ, ಬಹುಲಕ ಅಥವಾ ಮಧ್ಯಾಂಕ, ಮಧ್ಯಾಂಕ ಅಥವಾ ಸರಾಸರಿ, ಈ ರೀತಿ ಇರುವಾಗ ಯಾವ್ದಾದ್ರು ಎರಡನ್ನ ನೀವು ಪರ್ಫೆಕ್ಟ್ ಮಾಡ್ಕೊಂಡ್ಬಿಟ್ರೆ 3 ಮಾರ್ಕ್ಸ್ ಫಿಕ್ಸ್ ಬರ್ತದೆ. ಒಂದು ದಿನ ಸರಾಸರಿ ಮಾಡ್ರಿ, ಒಂದು ದಿನ ಬಹುಲಕ ಮಾಡ್ರಿ, ಒಂದೊಂದು ವಿಧದಲ್ಲಿ 5 ಲೆಕ್ಕ ಮಾಡ್ರಿ. 5 ಲೆಕ್ಕ ಮಾಡ್ಲಿಕ್ಕೆ, ಒಂದು ಲೆಕ್ಕ ಮಾಡ್ಲಿಕ್ಕೆ ಹಾರ್ಡ್ಲಿ 5ರಿಂದ 8 ನಿಮಿಷ, 5 ಲೆಕ್ಕ ಮಾಡ್ಲಿಕ್ಕೆ ನಿಮಗೆ 40 ನಿಮಿಷ. ಮತ್ತು 40 ನಿಮಿಷದ್ದೇ ನಾನು ಪ್ಲಾನನ್ನು ನಿಮಗೆ ಹಾಕೊಡ್ತಾ ಇದ್ದೀನಿ. ಓಕೆ, ಇವನು ಈ ಲೆಕ್ಕ ಅಂತೂ ಯಾವ ಮಕ್ಕಳು ಬಿಡುದಿಲ್ಲ ಅಂತ ಎಲ್ಲರೂ ಬಿಡಿಸ್ತೀರಿ. ಓಕೆ, ನೆಕ್ಸ್ಟ್ ಏನಂದ್ರೆ ನಮ್ಮ 13ನೇ ದಿನ ಸಂಭವನೀಯತೆ. ಸಂಭವನೀಯತೆಯನ್ನ ಸಾಕಷ್ಟು ನಾವು ಸಾಕಷ್ಟು ಲೆಕ್ಕಗಳು ಗೇಮ್ಸ್ ಮೇಲೆ ಅದಾವ, ಕ್ರಿಕೆಟ್ ಮೇಲೆ ಅದಾವ, ಕಬಡ್ಡಿ ಮೇಲೆ ಅದಾವ, ಸಾಕಷ್ಟು ಗೇಮ್ಸ್ ಮೇಲೆ ಅದು ನಾವು ಲೆಕ್ಕಗಳನ್ನ ನೋಡ್ತೇವೆ, ಸಂಭವನೀಯತೆ ಲೆಕ್ಕಗಳನ್ನ. ಆ ಲೆಕ್ಕಗಳನ್ನ ಅತ್ಯಂತ ಸರಳ, ದಾಳದ ಲೆಕ್ಕ, ನಾಣ್ಯದ ಲೆಕ್ಕ, ಆಮೇಲೆ ಫ್ಲ್ಯಾಶ್ ಕಾರ್ಡ್ಗಳು, ಮಿಂಚು ಪಟ್ಟಿಗಳ ಲೆಕ್ಕಗಳನ್ನ ನೋಡ್ತೇವೆ. ಬಹಳ ಸರಳವಾಗಿರ್ತಾವ. ನೀವು ನಾಣ್ಯದ್ದು ಮತ್ತು ದಾಳದ್ದು ಮಾತ್ರ ನೀವು ಸ್ವಲ್ಪ ಪ್ರಿಪೇರ್ ಮಾಡ್ಕೊಳ್ಬೇಕು. ಉಳಿದಿದ್ದು ನಿಮ್ಮ ಕಾಮನ್ ಸೆನ್ಸ್ ಮೇಲೆ ಈ ಲೆಕ್ಕಗಳನ್ನ ಮಾಡ್ಬೋದು ಮಕ್ಕಳು. ಅದಕ್ಕಾಗಿ ಇಲ್ಲೂ ಕೂಡ ನೀವು 3 ಅಂಕಗಳನ್ನ ಅತ್ಯಂತ ಸುಲಭವಾಗಿ ಸಂಭವನೀಯತೆ ಒಂದು ಕಾನ್ಸೆಪ್ಟನ್ನ ಮೇಲೆ ಇಲ್ಲಿ ಏನಾಗ್ತದೆ ಅಂದ್ರೆ, ಲೆಕ್ಕ ಒಂದೇ ಒಂದು ಲೆಕ್ಕ ಕೊಡುವ ಬದಲಿಗೆ ಒಂದು ಲೆಕ್ಕದಲ್ಲಿ 2 ಭಾಗಗಳನ್ನ ಮಾಡಿ ಒಂದನೇ ಲೆಕ್ಕ ಅಂತ ಒಂದು ಸಣ್ಣ ಒಂದು ಲೆಕ್ಕ ಕೊಟ್ಟಿರ್ತಾರೆ, ಎರಡನೇ ಲೆಕ್ಕ 2 ಭಾಗಗಳನ್ನಾಗಿ ಒಡೆದು ಲೆಕ್ಕಗಳನ್ನ ಕೊಟ್ಟಿರ್ತಾರೆ. ಅವನ್ನ ನೀವು ಬಹಳ ಸುಲಭವಾಗಿ ಬಿಡಿಸೇ ಬಿಡಿಸ್ತೀರಿ ಅಂತ ಅನ್ನುವಂಥ ಭರವಸೆಯೊಂದಿಗೆ ನಾವು ಮುಂದೆ 14ನೇ ದಿನಕ್ಕೆ ಏನು ಮಾಡಬೇಕು ಅಂತ ನೋಡ್ರಿ. ಇಲ್ಲಿವರೆಗೆ ಮೊದಲ 6 ಪ್ರಶ್ನೆಗಳು 2 ಅಂಕದ ಪ್ರಶ್ನೆಗಳನ್ನ ನೋಡಿದ್ವಿ. ನಂತರ 4 ಪ್ರಶ್ನೆಗಳು 3 ಅಂಕದ ಪ್ರಶ್ನೆಗಳನ್ನ ನೋಡಿದ್ವಿ. ಹಂಗಾದ್ರೆ ಮಕ್ಕಳು ಎಷ್ಟಾಯ್ತು ನೋಡ್ರಿ, 6 2 ಅಂಕದ ಪ್ರಶ್ನೆಗಳು 12 ಅಂಕ, 4 3 ಅಂಕದ ಪ್ರಶ್ನೆಗಳು ಮತ್ತೆ 12 ಅಂಕ, 24 ಅಂಕಗಳನ್ನ ನಾವೀಗ ನಮ್ಮ ಕಿಸೆಯೊಳಗ ಹಾಕೊಂಡಾಗಿದೆ. ಈಗ 4 ಅಂಕದ ಎರಡೇ ಎರಡು ಲೆಕ್ಕಗಳನ್ನ ಪ್ರಿಪೇರ್ ಮಾಡೋದು ಬಾಕಿ ಇದೆ. ಹಂಗಾದ್ರೆ ಅದು ಯಾವುದು ಅಂತಂದ್ರ 4 ಅಂಕದ ಮೊದಲನೇ ಪ್ರಶ್ನೆ ಅಂದ್ರೆ ಮೊದಲನೇ ಅಂತಲ್ಲ, ನಿಮಗೆ ಇದು 35ನೇ ಲೆಕ್ಕ ಬರ್ಬೋದು, 36ನೇ ಲೆಕ್ಕ ಬರ್ಬೋದು, 37ನೇ ಲೆಕ್ಕ ಕೂಡ ಬರ್ಬೋದು, ಅಥವಾ 34ನೇ ಲೆಕ್ಕ ಕೂಡ ಬರ್ಬೋದು. ಆಗ ಗ್ರಾಫ್ ಅಂದ್ರೆ ಇಲ್ಲೂ ಕೂಡ 2 ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳನ್ನ ವರ್ಜಿಸುವ ವಿಧಾನದಲ್ಲಿ ನೀವು ಈಗಾಗಲೇ ಬಿಡಿಸುವುದನ್ನು ಕಲ್ತಿದ್ದೀರಿ. ಅದನ್ನ ನೀವು ಕೋಷ್ಟಕವನ್ನ ಹಾಕ್ತೀರಿ. ಇಲ್ಲಿ ಗ್ರಾಫಿನ 2 ಕೋಷ್ಟಕಗಳನ್ನ ಹಾಕಿ ಆ 2 ಕೋಷ್ಟಕಗಳ ಸಹಾಯದಿಂದ ಗ್ರಾಫ್ ಶೀಟ್ನಲ್ಲಿ ಗ್ರಾಫ್ ಅನ್ನ ಪ್ಲಾಟ್ ಮಾಡ್ತೀರಿ. ಗ್ರಾಫ್ ಪ್ಲಾಟ್ ಮಾಡಿದಾಗ ಎಕ್ಸ್ ಮತ್ತು ವೈಗಳ ಬೆಲೆ ಸಿಗ್ತದ. ಅಲ್ಲಿ ನಿಮಗೆ 4 ಅಂಕಗಳನ್ನ ನೀವು ಗಳಿಸುವುದಕ್ಕೆ ಸಿದ್ಧರಾಗಿಬಿಡ್ತೀರಿ. ಇದನ್ನಂತೂ ನನ್ನೆಲ್ಲ ಶಿಕ್ಷಕ ಬಾಂಧವರು ಬಹಳಷ್ಟು ಪ್ರಯತ್ನ ಪಟ್ಟು ಯಾವುದೇ ಮೂಲೆಯೊಳಗಿರುವಂತಹ ಮಗು ಕೂಡ ಇದನ್ನು ಮಾಡಲೇಬೇಕು ಅನ್ನುವಂಗ ನಾವೆಲ್ಲರೂ ತಯಾರಿ ಮಾಡಿರ್ತೀವಿ. ಈಗ ಬಾಕಿ ಇರುವುದು ನಿಮ್ಮ ಫೈನಲ್ ಟಚ್ ಅಪ್ ಅನ್ನ 14ನೇ ದಿನದಲ್ಲಿ ಕೊಡ್ತೀರಿ. ಗ್ರಾಫ್ನಲ್ಲಿ 4 ಅಂಕಗಳನ್ನ ನೀವು ಗಳಿಸ್ಕೊಡ್ತೀರಿ. ಈಗ ಇನ್ನು 2 ದಿನ ಉಳಿದು, ಇನ್ನು 2 ದಿನಗಳಲ್ಲಿ ಏನ್ ಮಾಡಬೇಕು ಅಂದಾಗ 15 ಮತ್ತು 16ನೇ ದಿನ ನಮ್ಮ ಪ್ರಿಪರೇಷನ್ದ ಜರ್ನಿ ಈಗ 15ನೇ ದಿನಕ್ಕೆ ಬಂದು ನಿಂತಿದೆ. ತ್ರಿಭುಜಗಳ ಪ್ರಮೇಯ, ತ್ರಿಭುಜಗಳ ಪ್ರಮೇಯಗಳು ನಮಗೆ ಒಟ್ಟು ಪ್ರಮೇಯಗಳನ್ನ ನೋಡ್ತಾ ಹೋದ್ರೆ ನಮಗ ಕೋನ ಕೋನ ನಿರ್ಧಾರಕ ಪ್ರಮೇಯ ಒಂದು, ಥೇಲ್ಸ್ನ ಪ್ರಮೇಯ ಒಂದು, ಬಾಬಾಬಾ ನಿರ್ಧಾರಕ ಒಂದು, ಬಾಕೋಬಾ ಒಂದು ಬರ್ತದೆ. ಸಾಕಷ್ಟು ನಾವು ಇಂದಿನ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದಾಗ ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದಾಗ ಕೋನ ಕೋನ ನಿರ್ಧಾರಕ ಪ್ರಮೇಯ ಅಥವಾ ಥೇಲ್ಸ್ನ ಪ್ರಮೇಯ ಇಲ್ಲಿ ನಮಗ ಈ 4 ಅಂಕಗಳಿಗೆ ಬರ್ತದೆ. ಹಂಗಾದ್ರೆ ಇಲ್ಲಿ ಈ 4 ಅಂಕಗಳಿಗೆ 2 ಪ್ರಮೇಯಗಳನ್ನ ನಾವು ಪ್ರಿಪೇರ್ ಮಾಡಬೇಕು. ಜೊತೆಗೆ ಬಾಬಾ ಬಾ ಮತ್ತು ಬಾಕೋಬಾವನ್ನು ಬಿಡಬಾರ್ದು, ಅವನು ಕೂಡ ಮಾಡಬೇಕು. ಅದರ ಜೊತೆ ಹೇಳಿಕೆಯನ್ನು ಒಟ್ಟೆ ಮಿಸ್ ಮಾಡಬಾರ್ದು. ಯಾಕಂದ್ರೆ ಆ ಹೇಳಿಕೆ ಏನಿದೆ ಅಲ್ಲ, ಆ ಹೇಳಿಕೆ 1 ಅಂಕಕ್ಕೆ ಬರುತ್ತೆ. ಮತ್ತಿಲ್ಲಿ ನಿಮ್ಮ ಟೋಟಲ್ ಮಾರ್ಕ್ಸ್ ಎಷ್ಟಾಗ್ತಾವ ಲಾಸ್ಟ್ ಹೇಳ್ತೀನಿ, ಅದಕ್ಕೆ ನೀವು 1 ಅಂಕವನ್ನ ಸೇರಿಸ್ಕೊಳ್ರಿ, ಅದು ಕೂಡ ನಿಮ್ಗೆ ಸೇರ್ತದೆ. ಅದಕ್ಕಾಗಿ ಈ ಪ್ರಮೇಯಗಳನ್ನು ಕೂಡ ನೀವು 15 ಮತ್ತು 16 ಅಂತ ಯಾಕೆ 2 ದಿನ ಕೊಟ್ಟಿದ್ದೀನಿ ಅಂದ್ರೆ, 2 ಪ್ರಮೇಯಗಳು ಮತ್ತು 2 ಹೇಳಿಕೆಗಳಿಗೆ ಒಂದು ದಿನಕ್ಕೆ ಒಂದು ಹೇಳಿಕೆ ಮತ್ತು ಒಂದು ಫುಲ್ ಪ್ರಮೇಯ, ಎರಡನೇ ದಿನಕ್ಕೆ ಒಂದು ಹೇಳಿಕೆ ಮತ್ತು ಅದರ ಫುಲ್ ಪ್ರಮೇಯವನ್ನ ನೀವು ಬರೆದು ಪ್ರಾಕ್ಟೀಸ್ ಮಾಡಬೇಕು. ಬರೆದು ಪ್ರಾಕ್ಟೀಸ್ ಮಾಡಿದ್ದೇ ಆದ್ರೆ ನಿಮಗೂ ಆ ಒಂದು ಅಂಶ ಮರೆಯುವುದೇ ಇಲ್ಲ. ಯಾಕಂದ್ರೆ ಒಂದು ಸಲ ಬರೆಯುವುದು 10 ಸಲ ಓದುವುದಕ್ಕೆ ಸಮಾನ ಅಂತ ಹಿರಿಯರೆಲ್ಲ ಹೇಳ್ತಾ ಬಂದಿದ್ದಾರೆ. ಅದನ್ನು ನಾವು ಕೂಡ ಫಾಲೋ ಮಾಡೋಣಲ್ಲ, ಯಾಕೆ ಬೇಡ? ಓಕೆ, ಇನ್ನು ನೆಕ್ಸ್ಟ್ ಹಂಗಾರೆ ಏನ್ ಮಾಡ್ಬೇಕು? ಇಲ್ಲಿವರೆಗೆ ಎಷ್ಟು ಮಾರ್ಕ್ಸ್ಗಳಾದವು ಎನಿಸ್ತಾ ಹೋಗೋಣ ಮತ್ತೊಂದ್ಸಲ. 2 ಅಂಕದ 6 ಪ್ರಶ್ನೆಗಳ 12 ಮಾರ್ಕ್ಸ್, 3 ಅಂಕದ 4 ಪ್ರಶ್ನೆಗಳ 12, 12, 12, 24, 4 ಅಂಕದ 2 ಪ್ರಶ್ನೆಗಳು 32 ಮಾರ್ಕ್ಸ್ ಆಯ್ತು. ನೀವು ಟಾರ್ಗೆಟ್ 40 ಅಂತ ಹೇಳಿದಿರಿ, ಮತ್ತು ಬರೀ 32 ಮಾರ್ಕ್ಸ್ ಮಾತ್ರ ಹೇಳಿದಿರಿ ನೀವು 16 ದಿನಗಳಲ್ಲಿ ಅಂತ ಅನ್ಬಹುದು. ಪ್ರತಿನಿತ್ಯ ಬೆಳಿಗ್ಗೆ ಏನ್ ಮಾಡಬೇಕು? ಸೂತ್ರಗಳನ್ನ ಬರಿಬೇಕು. ನಮಗೆ ಮ್ಯಾಕ್ಸಿಮಮ್ ಅಂದ್ರೆ ಮ್ಯಾಕ್ಸಿಮಮ್ ಆಕ್ಚುಲಿ 25 ಸೂತ್ರಗಳದಾವ. ಅದರ ಉಪಸೂತ್ರಗಳನ್ನು ಕೂಡ ಹಿಡಿದಾಗ 30, 32 ಸೂತ್ರಗಳಾಗ್ತಾವ. ಒಂದು ದಿನಕ್ಕೆ 2 ಸೂತ್ರ, ಎಲ್ಲಾ ಸೂತ್ರಗಳನ್ನ ಒಂದೇ ದಿನ ನೀವು ಬರೀಲಿಕ್ಕೆ ಹೋಗ್ಬೇಡ್ರಿ ಮಕ್ಕಳೇ, ಯಾಕಂದ್ರೆ ಕನ್ಫ್ಯೂಷನ್ ಆಗ್ತದೆ ಯಾವ ಸೂತ್ರ ಯಾವ್ದಕ್ಕಂತ. ನೀವೇನ್ ಮಾಡ್ಬೋದು ಅಂದ್ರೆ ಬೆಸ್ಟ್ ವೇ, ದಿನಕ್ಕೆ ಒಂದು ಪಾಠದ 2 ಸೂತ್ರಗಳು, ಮತ್ತೆ ಮುಂದಿನ ದಿನ ಮುಂದಿನ ಪಾಠದ 2 ಸೂತ್ರಗಳು. ಇವತ್ತು ಸಮಾಂತರ ಶ್ರೇಣಿಯ AN SN ಬರಿತೀರಿ, ನೆಕ್ಸ್ಟ್ ಡೇ ನೀವು ವರ್ಗ ಸಮೀಕರಣಕ್ಕೆ ಸಂಬಂಧಪಟ್ಟಂತ ಸೂತ್ರ ಬರೀತೀರಿ, ನೆಕ್ಸ್ಟ್ ಬಹುಪದೋಕ್ತಿಗಳಿಗೆ ಸಂಬಂಧಪಟ್ಟಂತ ಸೂತ್ರ. ಹೀಗೆ 16 ದಿನ ಎರಡೆರಡು ಸೂತ್ರಗಳನ್ನ ಐದೈದು ಸಲ ಬರೀಬೇಕು, ಬರೆದು ಓದ್ಬೇಕು, ಅದನ್ನ ಬಾಯಿಯಿಂದ ಬಾಯಿ ತೆರೆದು ಓದಬೇಕು. ಆಗ ನಿಮಗ ಆ ಒಂದು 32 ಸೂತ್ರಗಳನ್ನ ನೀವು ದಿನಕ್ಕೆ ಎರಡೆರಡು ಬಾರಿ ಎರಡೆರಡು ಸೂತ್ರಗಳನ್ನ ಐದೈದು ಬಾರಿ ಬರೆದಿದ್ದೇ ಆದ್ರೆ ನಿಮಗೆ ಮತ್ತಿನ್ ಏನು ನಾನು ಹೇಳಿದ್ದೆನ ಟಾರ್ಗೆಟ್ 40 ಅಂತ ಹೇಳಿದ್ನಿ, 32 ಅಂಕಗಳಾಗಿದ್ದು ಆ 8 ಅಂಕಗಳನ್ನು ನೀವು ಅಲ್ಲಿ ಸೇರಿಸ್ಕೊಂಡು ಟಾರ್ಗೆಟ್ 40ಯನ್ನು ಫಿಕ್ಸ್ ಮಾಡಿಕೊಂಡು ಬಹಳ ಖುಷಿ ಖುಷಿಯಾಗಿ ಪರೀಕ್ಷೆಯನ್ನು ಬರೀಲಿಕ್ಕೆ 17ನೇ ದಿನಕ್ಕೆ ನೀವು ಹೋಗೋದಿಲ್ಲ. 16 ದಿನ ಮುಗಿದು ನಮ್ಮ 60 ದಿನ ಅಂತ ಲೆಕ್ಕ ಇಟ್ಕೊಂಡ್ರು ಕೂಡ 16 2 32, 16 3 48, 16 4 64, 4 ಸಲ ಇದೇ ಪ್ಯಾಟರ್ನ್ ಅನ್ನ ನೀವು ರಿಪೀಟ್ ಮಾಡಿದಾಗ ನೀವೇನಾದರೂ ಫೇಲ್ ಆದ್ರೆ ನನ್ನನ್ನೇ ಕೇಳಬೇಕು. ಅದಕ್ಕಾಗಿ ಈ 16 ದಿನಗಳನ್ನ ಡಬಲ್ ಟ್ರಿಪಲ್ ಮಾಡ್ರಿ, ಆವಾಗ ನೀವು ಡೆಫಿನೆಟ್ಲಿ ನೀವು ಸಕ್ಸಸ್ ಆಗ್ತೀರಿ. ಸೊ we can win ಅಂತ ಹೇಳ್ತಾ ನೋಡ್ರಿ. ಅದಕ್ಕೆ ಏನಂದ್ರೆ 40 marks only in 16 days ಅಂತ ಹಾಕಿದ್ದೀನಿ. ಯಾರು ಜಾಣರಿದ್ದೀರಿ ಅವರು 16 ದಿನಗಳಲ್ಲಿ 40 ಅಂಕಗಳನ್ನು ನೀವು ಸಿದ್ಧಪಡಿಸಿಕೊಂಡು ಉಳಿದ 40 ಅಂಕಗಳಿಗೆ ನಿಮಗೆ ಇನ್ನೂ ಸಾಕಷ್ಟು ದಿನಗಳು ಉಳಿದಿದ್ದಾವೆ, ಜರ್ನಿ ಇದೆ. ಸೊ ಇದು ಜರ್ನಿ ಪೀಸ್ಫುಲ್ ಮತ್ತು ಜಾಯ್ಫುಲ್ ಆದ ಜರ್ನಿ ಅಂತ ಹೇಳ್ತಾ ಎಂಜಾಯ್ ಮಾಡ್ತಾ ಪ್ರಿಪ್ರೇಷನನ್ನು ದಿನನಿತ್ಯ ನಾವು ಪ್ರಿಪೇರ್ ಆಗೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆಲ್ the best ಹೇಳ್ತಾ ನಾನು ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.